ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ನಾಡು ಕಂಡ Rajkumar ಸರಣಿಯಲ್ಲಿ ರಾಜ್ ಭಾರತಿ ಜೋಡಿ ಮಾಡಿದ ಮೋಡಿಯ ಸರಣಿ ನಡೀತಾ ಇದೆ. ಮಧ್ಯೆ ಮಧ್ಯೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡ್ತಾ ಇರೋದ್ರಿಂದ ಕೆಲವು ಸಂಚಿಕೆಗಳು ತಡ ಆಗತ್ತೆ. ಒಬ್ಬ ವೀಕ್ಷಕರು ನೀವು ಬಂಗಾರದ ಮನುಷ್ಯ, ದೂರದ ಬೆಟ್ಟ, ಸ್ವಯಂವರ ಈ ಚಿತ್ರಗಳ ಬಗ್ಗೆ ಹೇಳೇ ಇಲ್ಲ ಅಂತ ಒಂದು ಕಮೆಂಟ್ ಹಾಕಿದ್ದಾರೆ. ಆ ಚಿತ್ರಗಳೆಲ್ಲ ಮುಂದೆ ಬರುತ್ತೆ. ಇವತ್ತು ಜನ್ಮರಹಸ್ಯ ಚಿತ್ರದ ವೈಶಿಷ್ಟ್ಯಗಳ ಬಗ್ಗೆ ಮಾತಾಡೋದಕ್ಕೋಸ್ಕರ ನಾನು ಇಲ್ಲಿ ಕೂತಿದ್ದೀನಿ. ನಮ್ಮ ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನನ್ನು ಒತ್ತಿದ್ರೆ ನಮ್ಮ ಎಲ್ಲ ಸಂಚಿಕೆಗಳು ನಿಮಗೆ ಪ್ರತಿದಿನ ತಲುಪುತ್ತೆ. ಬಂದಿದ್ದನ್ನು ನೋಡಿ, ನಿಮ್ಮ ಇಷ್ಟ ಮಿತ್ರರ ಜೊತೆ ಹಂಚ್ಕೊಳ್ಳಿ, ನಿಮ್ಮ ಉತ್ತಮವಾದ ಸಲಹೆ ಸೂಚನೆಗಳನ್ನು ಕೊಡಿ. ಜೊತೆಗೆ ಇಂಥದ್ದೊಂದು ಸದಭಿರುಚಿಯ ಚಾನಲ್ ಮುಂದುವರ್ಕೊಂಡು ಹೋಗೋದಕ್ಕೆ ನಿಮ್ಮ ಆರ್ಥಿಕ ಬೆಂಬಲ ಕೂಡ ಅಗತ್ಯ. ದಯವಿಟ್ಟು ನಮಗೆ ಆರ್ಥಿಕವಾಗಿ ಕೂಡ ನೀವು ಸಹಾಯ ಮಾಡಬಹುದು ಅಂತ ಹೇಳಿ ಸಂಚಿಕೆಯನ್ನು ಮುಂದುವರಿಸ್ತಾ ಇದ್ದೀನಿ. 1972ನೇ ಇಸ್ವಿ ಜನವರಿ 14ನೇ ತಾರೀಕು, ಅಂದರೆ ಸಂಕ್ರಾಂತಿಯ ಹೊತ್ತಿನಲ್ಲಿ ಬಿಡುಗಡೆಯಾದಂಥ ಆ ವರ್ಷದ Rajkumar ಅವರ ಮೊದಲ ಚಿತ್ರ ಇದು. ನೋಡಿ, ಶ್ರೀಕಾಂತ್ ಆ್ಯಂಡ್ ಶ್ರೀಕಾಂತ್ ಎಂಟರ್ಪ್ರೈಸಸ್ ಕನ್ನಡ ಚಿತ್ರರಂಗಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿರುವಂಥ ಒಂದು ನಿರ್ಮಾಣ ಸಂಸ್ಥೆ. MR Vithal ಅವರು, ಪುಟ್ಟಣ್ಣ ಕಣಗಾಲ್ ಅವರು ಇಂಥವರ ನಿರ್ದೇಶನದಲ್ಲಿ ಕಾದಂಬರಿ ಆಧಾರಿತ ಚಿತ್ರಗಳು, ಸದಭಿರುಚಿಯ ಚಿತ್ರಗಳನ್ನು ಕನ್ನಡಕ್ಕೆ ಕೊಟ್ಟಂಥ ಒಂದು ಸಂಸ್ಥೆ. ಕಪ್ಪು ಬಿಳುಪು ಯುಗದಲ್ಲಿ ಕನ್ನಡ ಚಿತ್ರರಂಗದ ಆರಂಭದಲ್ಲಿ ನಿರ್ಮಾಪಕರಾಗಿ ಗುರುತಿಸಿಕೊಂಡಿದ್ದಂಥ ಸುಂದರ್ಲಾಲ್ ನಹತಾ ಅವರ ಪುತ್ರ ಶ್ರೀಕಾಂತ್ ನಹತಾ ಹಾಗೂ ಅವರ ಪಾಲುದಾರರಾದ ಶ್ರೀಕಾಂತ್ ಪಟೇಲ್ ಅವರು ಸೇರಿ ಕಟ್ಟಿದಂಥ ಒಂದು ಸಂಸ್ಥೆ. ಈ ಚಿತ್ರ ಕೂಡ ಅದೇ ಸಂಸ್ಥೆಯ ಒಂದು ನಿರ್ಮಾಣದಲ್ಲಿ ಹೊರಗೆ ಬರುತ್ತೆ. ನೋಡಿ, ಪುಟ್ಟಣ್ಣನವರ ಅನೇಕ ಚಿತ್ರಗಳಿಗೆ ಸಂಕಲನಕಾರರಾಗಿ ದುಡಿದು ಪ್ರಶಸ್ತಿಯನ್ನು ಗಳಿಸಿರುವಂಥ SPN Krishna ಅವರು ಶ್ರೀಕಾಂತ್ ಆ್ಯಂಡ್ ಶ್ರೀಕಾಂತ್ ಎಂಟರ್ಪ್ರೈಸಸ್ನ ಅನೇಕ ಚಿತ್ರಗಳಿಗೆ ಸಂಕಲನಕಾರರಾಗಿ ದುಡಿದಿರುವಂಥವರು. ಅಂಥವರಿಗೆ ಈ ಚಿತ್ರದಲ್ಲಿ Rajkumar ಅವರ ಚಿತ್ರವನ್ನು ನಿರ್ದೇಶಿಸುವ ಅವಕಾಶವನ್ನು ಆ ನಿರ್ಮಾಣ ಸಂಸ್ಥೆಯವರು ಮಾಡಿಕೊಡ್ತಾರೆ. Rajkumar ಅವರ ಚಿತ್ರಜೀವನದಲ್ಲಿ ಅವರ ಒಂದೊಂದೇ ಚಿತ್ರಗಳನ್ನು ನಿರ್ದೇಶಿಸಿರುವಂಥ ಅನೇಕ ನಿರ್ದೇಶಕರು ಸಿಗ್ತಾರೆ. ಆ ಕುರಿತಂತೆ ನಾವು ರಾಮಕುಮಾರ್ ಅವರ ಜೊತೆಯಲ್ಲಿ ಸಂಚಿಕೆಗಳನ್ನು ಹಿಂದೆ ಮಾಡಿದ್ದೀವಿ, ಮುಂದೆ ಕೂಡ ವಿಶೇಷವಾಗಿ ಸಂಚಿಕೆಗಳನ್ನು ಮಾಡ್ತೀವಿ ಸಂದರ್ಭ ಬಂದಾಗ. ಈ SPN Krishna ಅವರು ಕೂಡ Rajkumar ಅವರ ಈ ಏಕೈಕ ಚಿತ್ರವನ್ನು ನಿರ್ದೇಶಿಸಿದಂಥ ಒಬ್ಬ ನಿರ್ದೇಶಕರು. ಜನ್ಮರಹಸ್ಯ ಟೈಟಲನ್ನು ಕೇಳಿದ ತಕ್ಷಣ ಇದೊಂದು ಸಾಂಸಾರಿಕ ಚಿತ್ರ, ಒಬ್ಬ ಚಿತ್ರದ ನಾಯಕನ ಹುಟ್ಟಿನ ಬಗ್ಗೆ ಇರುವಂಥ ಒಂದು ರಹಸ್ಯವನ್ನು ಭೇದಿಸುವಂಥ ಒಂದು ಚಿತ್ರ ಅಂತ ಅನಿಸುತ್ತೆ. ಇದು ವಾಸ್ತವವಾಗಿ ಸಾಂಸಾರಿಕ ಚಿತ್ರವೇ ಆದರೂ ಕೂಡ ಇಲ್ಲಿ ಸಾಕಷ್ಟು ಥ್ರಿಲ್ಲಿಂಗ್ ಅಂಶಗಳನ್ನು ಸೇರಿಸಿ ಕಥೆಯನ್ನು ಬರೆದಿದ್ದಾರೆ. ಈ ಚಿತ್ರದ ಕಥೆಯನ್ನು ಅಬ್ದುಲ್ ಮುತಾಲಿಕ್ ಎನ್ನುವ ಮುಸ್ಲಿಂ ಬಾಂಧವರೊಬ್ಬರು ಬರೆದಿದ್ದು, ಅದನ್ನು SPN Krishna ಅವರು ತೆರೆಯ ಮೇಲೆ ತಂದಿದ್ದಾರೆ. ಕಾವೇರಿ ಹಾಗೂ ರಾಮಣ್ಣ ಬಡ ದಂಪತಿಗಳು. ಕಾವೇರಿ ಬಹಳ ಕಷ್ಟದಿಂದ ತನ್ನ ಸಂಸಾರವನ್ನು ಸಾಕ್ತಾ ಇದ್ದರೆ, ಆಕೆಯ ಪತಿ ರಾಮಣ್ಣ ಕುಡುಕನಾಗಿ ದುಡಿದಿದ್ದನ್ನೆಲ್ಲ ಹಾಳು ಮಾಡುವಂಥ ಒಂದು ಕೆಟ್ಟ ಸ್ವಭಾವದ ಪುರುಷ. ಈ ದಂಪತಿಗಳಿಗೆ ಹುಟ್ಟುವ ಮಗುವೇ ಕುಮಾರ್, Rajkumar ಅವರು ಆ ಪಾತ್ರವನ್ನು ಮಾಡಿರೋದು. ಆದರೆ ಸಂಸಾರ ನಿರ್ವಹಣೆ ಮಾಡಲಾರದೆ ಈ ಗಂಡನ ಒಂದು ಸ್ವಭಾವದಿಂದ ಬೇಸತ್ತು ಕಾವೇರಿ ಅಂದರೆ ಪಂಡ್ರಿಬಾಯಿಯವರು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಹೋಗ್ತಾರೆ. ಆತ್ಮಹತ್ಯೆ ಒಂದು ಶಿಕ್ಷಾರ್ಹ ಅಪರಾಧ. ಅದಕ್ಕಾಗಿ ಪೊಲೀಸರು ಆಕೆಯನ್ನು ಹಿಡಿದು ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ. ಅಲ್ಲಿ ನ್ಯಾಯಾಧೀಶರಾದ ಚಂದ್ರಯ್ಯನವರು ಆಕೆಗೆ 3.5 ವರ್ಷಗಳ ಶಿಕ್ಷೆಯನ್ನು ವಿಧಿಸ್ತಾರೆ. ಪುಟ್ಟ ಮಕ್ಕಳಿರುವಂಥ ಮಹಿಳೆಯರಿಗೆ ಶಿಕ್ಷೆ ಕೊಟ್ಟಾಗ ಆ ಮಕ್ಕಳನ್ನು ರಿಮ್ಯಾಂಡ್ ಹೋಮಿಗೆ ಸೇರಿಸೋದು ಕಾನೂನಿನಲ್ಲಿ ಇರುವಂಥ ಒಂದು ಅವಕಾಶ. ಆದರೆ ಇಲ್ಲಿ ಕಾವೇರಿ ಚಂದ್ರಯ್ಯನವರಲ್ಲಿ ಬೇಡ್ಕೋತಾಳೆ, ನನ್ನ ಮಗನನ್ನು ದಯವಿಟ್ಟು ರಿಮ್ಯಾಂಡ್ ಹೋಮಿಗೆ ಸೇರಿಸಬೇಡಿ, ನೀವೇ ಆತನ ನಿಗಾವಣೆಯನ್ನು ನೋಡಬೇಕು, ನಾನು ಜೈಲಿನಿಂದ ಬಂದ ಮೇಲೆ ಆತನನ್ನು ಕರ್ಕೊಂಡು ಹೋಗ್ತೀನಿ ಅಂತ. ಚಂದ್ರಯ್ಯ ಹಾಗೂ ಪಾರ್ವತಿ ದಂಪತಿಗಳಿಗೆ ಕೂಡ ಮಕ್ಕಳಿರಲ್ಲ. ಹಾಗಾಗಿ ಅವರು ಸಂತೋಷದಿಂದ ಆ ಮಗುವನ್ನು ಮನೆಗೆ ಕರ್ಕೊಂಡು ಹೋಗ್ತಾರೆ. ನೋಡಿ, ಕಾಕತಾಳೀಯ ಅಂದರೆ ಆ ಮಗುವನ್ನು ಮನೆಗೆ ಕರ್ಕೊಂಡು ಹೋದ ದಿನವೇ ಅವರಿಗೆ ಜಿಲ್ಲಾ ನ್ಯಾಯಾಧೀಶರಾಗಿ ಬಡ್ತಿ ಸಿಗತ್ತೆ. ಇಂಥದ್ದೊಂದು ಘಟನೆ ನಡೆದಾಗ ಸಾಮಾನ್ಯವಾಗಿ ನಮ್ಮಲ್ಲಿ ಬಂದಿರುವ ಮಗುವಿನ ಕಾಲ್ಗುಣ ಚೆನ್ನಾಗಿದೆ ಅಂತ ಅಂದ್ಕೊಳ್ಳೋದು, ಹಾಗಾಗಿ ಮುದ್ದಿನಿಂದ ಸಾಕೋದು, ಇವೆಲ್ಲ ನಾವು ನೋಡಿರುವಂಥದ್ದೇ. ಇಲ್ಲಿ ಕೂಡ ಕುಮಾರನನ್ನು ಸ್ವಂತ ಮಗನ ಹಾಗೆಯೇ ಸಾಕ್ತಾರೆ. ಇದಾದ ಮೇಲೆ ಆ ದಂಪತಿಗಳಿಗೆ ಮತ್ತೊಬ್ಬ ಮಗ ಕೂಡ ಹುಟ್ಟುತ್ತಾನೆ, ಆತ ಮನೋಹರ್. ಆ ಪಾತ್ರವನ್ನು ದಿನೇಶ್ ಅವರು ಮಾಡಿದ್ದಾರೆ. ತಮ್ಮ ಸಾಕು ಮಗ ಹಾಗೂ ಸ್ವಂತ ಮಗನಲ್ಲಿ ಯಾವುದೇ ಭೇದವನ್ನು ಎಣಿಸದೆ ಅವರು ಇಬ್ಬರನ್ನೂ ಚೆನ್ನಾಗೇ ಸಾಕ್ತಾ ಇರ್ತಾರೆ. ಕಾವೇರಿ ತನ್ನ ಶಿಕ್ಷೆಯನ್ನು ಮುಗಿಸಿ ಮಗನನ್ನು ನೋಡೋಕ್ಕಿಂತ ಮನೆಗೆ ಬರ್ತಾಳೆ. ಬಂದವಳು ದೂರದಿಂದ ನೋಡ್ತಾಳೆ. ತನ್ನ ಸ್ವಂತ ಮಗನ ಹಾಗೆ ಆ ಮನೆಯವರು ತನ್ನ ಮಗನನ್ನು ನೋಡ್ಕೋತಾ ಇರೋದ್ರಿಂದ, ನಾನು ಬಡವಿ, ನನ್ನ ಗಂಡ ಬೇರೆ ದುಶ್ಚಟಗಳ ದಾಸನಾಗಿ ಎಲ್ಲೋ ಹೊರಟೋಗಿದ್ದಾನೆ, ಈ ಮಗುವನ್ನು ನಾನು ಈಗ ಕರ್ಕೊಂಡು ಹೋದರೆ ಆತನನ್ನು ಸರಿಯಾಗಿ ಬೆಳೆಸೋದಕ್ಕೆ ಸಾಧ್ಯವಾಗಲ್ಲ, ಇಲ್ಲೇ ಅವನು ಸುಖವಾಗಿ ಬೆಳೀಲಿ ಅಂತ ತನ್ನ ಮಾತೃ ಪ್ರೇಮವನ್ನು ತ್ಯಾಗ ಮಾಡಿ ಅಲ್ಲಿಂದ ಹೊರಟು ಹೋಗ್ತಾಳೆ. ನೋಡಿ, ಸಾಮಾನ್ಯವಾಗಿ ಅಶ್ವಥ್ ಅವರು ಸಜ್ಜನನ ಪಾತ್ರಗಳನ್ನು ಮಾಡ್ತಾರೆ. ಇಲ್ಲಿ ಕಾವೇರಿಯ ಗಂಡ ಕುಡುಕ ರಾಮಣ್ಣನಾಗಿ ಅಶ್ವಥ್ ಅವರು ಕಾಣಿಸ್ಕೊಂಡಿದ್ದಾರೆ. ಮುಂದೆ ಕಾಲಾಂತರದಲ್ಲಿ ರಾಮಣ್ಣನವರು ಕಾನೂನಿಗೆ ವಿರುದ್ಧವಾಗಿಯೇ ಬೇಕಾದಷ್ಟು ಅಕೃತ್ಯಗಳನ್ನು ಮಾಡಿ ಶ್ರೀಮಂತರಾಗಿ ರಾಮನಾಥರಾಯರಾಗ್ತಾರೆ. ಹೋಟೆಲ್ ರೊಮಾನ ಎನ್ನುವ ಒಂದು ಹೋಟೆಲನ್ನು ಕೂಡ ಆರಂಭ ಮಾಡ್ತಾರೆ.
ಇಲ್ಲಿ ವಿಧಿಯಾಟ ಹೇಗಿರುತ್ತೆ ಅಂದರೆ, ಚಂದ್ರಯ್ಯನವರ ಸಾಕು ಮಗ ಕುಮಾರ್ CID officer ಆಗಿ ತನ್ನ ಜೀವನವನ್ನು ಕಟ್ಕೋತಾನೆ. ಅದೇ ಸಂದರ್ಭದಲ್ಲಿ ಮನೋಹರ್ ಅಂದರೆ ಕುಮಾರ್ನ ತಮ್ಮ, ಚಂದ್ರಯ್ಯನವರ ನಿಜವಾದ ಪುತ್ರ, ಈ ಹೋಟೆಲ್ ರೋಮಾನಾದಲ್ಲಿ ರಾಮನಾಥರಾಯರ ಕೈ ಕೆಳಗೆ ಕೆಲಸ ಮಾಡ್ತಾ ಇರ್ತಾನೆ. ಹೀಗಿರುವಾಗ ಕುಮಾರ್ನಿಗೆ ಊರಿನ ಶ್ರೀಮಂತ ಶಂಕರಪ್ಪನವರ ಪುತ್ರಿ ಶಾಂತಿಯ ಪರಿಚಯವಾಗುತ್ತೆ. ಪರಿಚಯ ಪ್ರೇಮಕ್ಕೆ ತಿರುಗುತ್ತೆ. ಮುಂದೆ ಅವರಿಬ್ಬರು ಮದುವೆಯಾಗಿ ಶಾಂತಿ ಮನೆಗೆ ಬರ್ತಾಳೆ. ಆದರೆ ಅದಕ್ಕೂ ಮೊದಲೇ ಒಂದು ಪಾರ್ಟಿಯಲ್ಲಿ ಆಕೆ ಒಬ್ಬ ದುಷ್ಟನನ್ನು ನೋಡಿರ್ತಾಳೆ. ಊರಿನಲ್ಲಿ ಸಾಕಷ್ಟು ದರೋಡೆಗಳು, ಯುವತಿಯರ ಅಪಹರಣ ಇವೆಲ್ಲವೂ ನಡೀತಾ ಇರುತ್ತೆ. ಅದಕ್ಕೆ ಒಬ್ಬ ದಾಡಿ ಬಿಟ್ಟವನು ಮುಖವಾಡವನ್ನು ಧರಿಸಿ ಆ ಕೆಲಸವನ್ನು ಮಾಡ್ತಿದ್ದಾನೆ ಅಂತ ಪೊಲೀಸರಿಗೆ ಮಾಹಿತಿ ಇರುತ್ತೆ. ಆದರೆ ಆತನನ್ನು ಹಿಡಿಯೋದಕ್ಕೆ ಪೊಲೀಸರ ಕೈಲಿ ಸಾಧ್ಯ ಆಗಿರೋದಿಲ್ಲ. ಪ್ರತಿ ಬಾರಿ ಆತ ತಪ್ಪಿಸ್ಕೋತಾ ಇರ್ತಾನೆ. ಶಾಂತಿ ಒಂದು ಬಾರಿ ಒಂದು ಪಾರ್ಟಿಯಲ್ಲಿ ಆತನನ್ನು ಭೇಟಿ ಮಾಡಿರ್ತಾಳೆ. ಹಾಗಾಗಿ ಆತನ ಮುಖ ಅವಳ ಮನಸ್ಸಿನಲ್ಲಿ ಅಚ್ಚೊತ್ತಿರುತ್ತೆ. Rajkumar ಅವರ ಕೈ ಹಿಡಿದು ಭಾರತಿಯವರು ಅಂದರೆ ಶಾಂತಿ ಆ ಮನೆಗೆ ಬಂದಾಗ ಅಲ್ಲಿ ತನ್ನ ಯಜಮಾನರ ತಮ್ಮನನ್ನು ನೋಡಿ ಆಕೆಗೆ ಗಾಬರಿ ಆಗುತ್ತೆ. ಆ ಗಾಬರಿಯಲ್ಲಿ ಆಕೆ ಮೂರ್ಛೆ ಹೋಗ್ತಾಳೆ. ಯಾಕೆಂದರೆ ತಾನು ಪಾರ್ಟಿಯೊಂದರಲ್ಲಿ ನೋಡಿದಂಥ ಮುಖವಾಡದ ಮನುಷ್ಯ ಆತನೇ ಆಗಿರ್ತಾನೆ. ಎಷ್ಟೋ ಸಾರಿ ತನ್ನ ಗಂಡನಿಗೆ ಆ ವಿಚಾರವನ್ನು ಹೇಳೋದಕ್ಕೆ ಪ್ರಯತ್ನ ಪಡ್ತಾಳೆ. ಆದರೆ ಸಂಸಾರ ಒಡೆದು ಹೋಗುತ್ತಲ್ಲ ಅಂತ ಹೇಳೋದಿಲ್ಲ. ಕೆಲವು ಸಾರಿ ಹೇಳುವ ಪ್ರಯತ್ನವನ್ನು ಮಾಡಿದ್ರೂ ಕೂಡ ಗಂಡ ಅದಕ್ಕೆ ಸೊಪ್ಪು ಹಾಕಲ್ಲ. ಈ ಮಧ್ಯೆ ಊರಿನಲ್ಲಿ ದರೋಡೆ, ಯುವತಿಯರ ಅಪಹರಣ ಇವೆಲ್ಲ ಹೆಚ್ಚಾಗ್ತಾ ಹೋದಾಗೆ ಪೊಲೀಸರು ಆ ಒಂದು ಪ್ರಕರಣವನ್ನು ಭೇದಿಸುವ ಸಲುವಾಗಿ CID officer ಕುಮಾರ್ಗೆ ಆ ಕೆಲಸವನ್ನು ವಹಿಸ್ತಾರೆ. ಆಗ ಒಂದು ಹಂತದಲ್ಲಿ ಶಾಂತಿ ನೀಡಿದಂಥ ಕೆಲವು ಇನ್ಫಾರ್ಮೇಷನ್ನ ತಗೊಂಡು ಕುಮಾರ್ ಆತನನ್ನು ಬಂಧಿಸಬೇಕು ಅಂತ ಹೋದಾಗ ಅಲ್ಲಿ ಅವರು ಎಂಥ ಒಂದು ಕೃತ್ಯವನ್ನು ಮಾಡಿರ್ತಾರೆ ಅಂದರೆ, ಕುಮಾರನನ್ನೇ ಒಂದು ಅತ್ಯಾಚಾರದ ಕೇಸ್ನಲ್ಲಿ ಸಿಕ್ಕಾಕಿಸಿ, ಅಂದರೆ ಟ್ರ್ಯಾಪ್ ಮಾಡಿ ಆತ ಕೂಡ ದಸ್ತಗಿರಿ ಆಗುವಂಥ ಒಂದು ಪ್ರಸಂಗ ಬರುತ್ತೆ. ತನ್ನ ಮಗ CID ಆಫೀಸರ್ನನ್ನು ಹೆಂಡತಿಯ ಮಾತು ಕೇಳಿಕೊಂಡು ಮತ್ತೆ ಆತನೇ ಪೊಲೀಸರ ಅತಿಥಿಯಾಗುವಂಥ ಒಂದು ದುಸ್ಥಿತಿ ಬಂತು ಅಂತ ಹೇಳಿ ಪಾರ್ವತಿಗೆ ಕೋಪ ಬರುತ್ತೆ. ಆಕೆ ತನ್ನ ಸೊಸೆ ಶಾಂತಿಯನ್ನು ಉಟ್ಟ ಬಟ್ಟೆಯಲ್ಲೇ ಮನೆಗೆ ವಾಪಸ್ ಕಳಿಸ್ತಾಳೆ. ಈ ರೀತಿಯಾಗಿ ಸಂಸಾರದಲ್ಲಿ ಬಿರುಗಾಳಿ ಎದ್ದು ತನ್ನ ಮಗಳು ಮನೆಗೆ ಹಿಂತಿರುಗಿ ಬಂದಾಗ ಶಂಕರಪ್ಪನವರಿಗೆ ಕೋಪ ಬಂದು ಅವರು ರಿವಾಲ್ವರ್ ಹಿಡಿದು ಆ ದಾಡಿ ಮುಖವಾಡದವನನ್ನು ಸಾಯಿಸಬೇಕು ಅಂತ ಅವನ ಒಂದು ಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ಅವರಿಬ್ಬರಿಗೂ ಮುಖಾಮುಖಿಯಾಗಿ ಶಂಕರಪ್ಪನವರೇ ಸಾವಿಗೀಡಾಗುವಂಥ ಒಂದು ಸ್ಥಿತಿ ಬರುತ್ತೆ. ಇಷ್ಟೆಲ್ಲ ಆಗಿ ತನ್ನ ತಂದೆಯೇ ಸಾವಿಗೀಡಾದಾಗ ಶಾಂತಿ ಮೌನವನ್ನು ಮುರಿದು ಕುಮಾರನಿಗೆ ನಿಮ್ಮ ತಮ್ಮ ಮನೋಹರನೇ ಆ ದಾಡಿ ವ್ಯಕ್ತಿ ಅಂತ ಹೇಳಿ ನಿಖರವಾಗಿ ಹೇಳ್ತಾಳೆ. ತನ್ನ ಪತ್ನಿ ಹೇಳಿದ ಎಲ್ಲ ವಿಚಾರಗಳನ್ನು, ಮಾಹಿತಿಗಳನ್ನು ಇಟ್ಕೊಂಡು ಕುಮಾರ್ ಮನೋಹರ್ನ ಬೆನ್ನತ್ತಿ ಹೋಗುವಾಗ ಒಂದು ಅಪಘಾತವಾಗಿ ಆತ ಆಸ್ಪತ್ರೆ ಸೇರಬೇಕಾಗತ್ತೆ. ತನ್ನ ತಮ್ಮನನ್ನು ಕುಮಾರನೇ ಆಸ್ಪತ್ರೆಗೆ ಸೇರಿಸಿ ಆತನನ್ನು ನೋಡ್ಕೋತಾ ಇರುವಾಗ ಅಲ್ಲಿ ರಾತ್ರಿಯ ಹೊತ್ತು ಮತ್ತೊಬ್ಬ ಮುಖವಾಡದ ಮನುಷ್ಯ ಬಂದು ಮನೋಹರ್ನನ್ನು ಕೊಲ್ಲುವ ಪ್ರಯತ್ನವನ್ನು ಮಾಡ್ತಾನೆ. ಆತನನ್ನು ಹಿಂಬಾಲಿಸಿ ಕುಮಾರ್ ಹೋದಾಗ ಆತ ಕಾವೇರಿಯ ಮನೆಯ ಒಳಗೆ ಹೋಗ್ತಾನೆ. ಅಲ್ಲಿ ಹೋಗಿ ನೋಡಿದಾಗ ಆತ ಹೋಟೆಲ್ ರೊಮಾನಾದ ಒಡೆಯನಾದಂಥ ರಾಮನಾಥರಾಯ ಅಂತ ಗೊತ್ತಾಗುತ್ತೆ. ಆಗ ಕಾವೇರಿ ಇವರು ನಿನ್ನ ತಂದೆ ಅಂತ ಮಗನಿಗೆ ಹೇಳಿದಾಗ ತಂದೆ ಕೂಡ ನಾನು ನಿನ್ನ ತಂದೆ, ನೀನು ನನ್ನ ಮಗ, ನನ್ನನ್ನು ದಯವಿಟ್ಟು ಅರೆಸ್ಟ್ ಮಾಡಬೇಡ ಅಂತ ಹೇಳಿದ್ರೆ ಕಾನೂನಿನ ಮುಂದೆ ಯಾರೂ ತಂದೆ ಮಗನಲ್ಲ ಅಂತ ಹೇಳಿ ಕುಮಾರ್ ಆತನನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸುವುದರೊಂದಿಗೆ ಚಿತ್ರ ಮುಕ್ತಾಯವಾಗುತ್ತೆ. ಬೆಂಗಳೂರಿನಲ್ಲಿ ಪ್ರಭಾತ್, ಅಪ್ಸರ ಹಾಗೂ ಗೀತಾಂಜಲಿ ಚಿತ್ರಮಂದಿರಗಳಲ್ಲಿ ಚಿತ್ರ ಬಿಡುಗಡೆಯಾಗುತ್ತೆ. 6 ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. ಅವತ್ತಿನ ಕಾಲಕ್ಕೆ 6 ವಾರಗಳ ಪ್ರದರ್ಶನವನ್ನು ಕಂಡರೂ ಕೂಡ ಅದೊಂದು ಯಶಸ್ವಿ ಚಿತ್ರವೇ ಆಗಿತ್ತು. ಶ್ರೀಕಾಂತ್ ಆ್ಯಂಡ್ ಶ್ರೀಕಾಂತ್ ಸಂಸ್ಥೆಯವರ ಎಲ್ಲ ಚಿತ್ರಗಳಿಗೂ, ಬಹುತೇಕ ಎಲ್ಲ ಚಿತ್ರಗಳಿಗೂ ಸಂಗೀತ ನಿರ್ದೇಶನವನ್ನು ಮಾಡಿರುವವರು ಎಂ ರಂಗರಾವ್ ಅವರು. ಇಲ್ಲಿ ಕೂಡ ಅವರದ್ದೇ ಸಂಗೀತ ನಿರ್ದೇಶನ ಇದೆ. ಆರಂಭದ ಪ್ರೇಮಮಯಿ ಚಿತ್ರಕ್ಕೆ ಮಾತ್ರ ಆರ್ ಸುದರ್ಶನಂ ಅವರು ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಅದು ಬಿಟ್ಟರೆ ಬಹುತೇಕ ಎಂ ರಂಗರಾವ್ ಅವರೇ ಸಂಗೀತ ನಿರ್ದೇಶನವನ್ನು ಮಾಡಿರೋದು. ಆದರೆ ಈ ಚಿತ್ರದಲ್ಲಿ ತುಂಬ ಯಶಸ್ವಿಯಾದಂಥ ಹಾಡುಗಳೇನೂ ಇಲ್ಲ. ಮಕ್ಕಳು ಹಾಡುವಂಥ ಒಂದು ನೃತ್ಯ ನಾಟಕ ಕಾವೇರಿ ತೀರದಲ್ಲಿ ಒಂದು ಕಾಡು, ಆ ಒಂದು ಹಾಡು ತುಂಬ ಜನಪ್ರಿಯವಾಯಿತು. ಇನ್ನು ಸಾಕಷ್ಟು ರೋಚಕ ಅಂಶಗಳು ಚಿತ್ರದಲ್ಲಿ ಇರೋದರಿಂದಾಗಿ ಕ್ಯಾಬರೆ ಹಾಡುಗಳು ಕೂಡ ಚಿತ್ರದಲ್ಲಿ ಇದೆ. ಅದಕ್ಕೆ ಜ್ಯೋತಿಲಕ್ಷ್ಮಿ ಹಾಗೂ ವಿಜಯಶ್ರೀ ಅವರು ನರ್ತನವನ್ನು ಮಾಡಿದ್ದಾರೆ. ಒಂದು ರೀತಿಯಲ್ಲಿ ಸಾಂಸಾರಿಕ ಕಥೆ ಹಾಗೂ ರೋಚಕ ಅಂಶಗಳನ್ನು ಬೆಸೆದು ಮಾಡಿರುವಂಥ ಒಂದು ಚಿತ್ರ. ಇಂಥ ಚಿತ್ರಗಳನ್ನು ಸಮರ್ಥವಾಗಿ ತೆರೆಯ ಮೇಲೆ ತರುವಲ್ಲಿ ನಮ್ಮ ಸಿದ್ಧಲಿಂಗಯ್ಯನವರು ಸಿದ್ಧಹಸ್ತರು. ಅಂಥವರ ಕೈಗೆ ಸಿಕ್ಕಿದ್ದಿದ್ರೆ ಈ ಚಿತ್ರ ಬೇರೆಯದೇ ಒಂದು ರೀತಿಯಲ್ಲಿ ತೆರೆಯ ಮೇಲೆ ಬರ್ತಿತ್ತು ಅಂತ ಅನಿಸುತ್ತೆ. ಆದರೆ ತಮ್ಮಲ್ಲಿ ಸಂಕಲನಕಾರರಾಗಿ ದುಡಿದಂಥ SPN Krishna ಅವರಿಗೆ ಒಂದು ಅವಕಾಶವನ್ನು ಕೊಡಬೇಕು ಅಂತ ಹೇಳಿ ಅವರಿಗೆ ನಿರ್ದೇಶನವನ್ನು ಕೊಡ್ತಾರೆ. ಅವರು ಕೂಡ ತಮ್ಮ ಪ್ರತಿಭೆಯ ಮಿತಿಯಲ್ಲಿ ಚಿತ್ರವನ್ನು ಅಚ್ಚುಕಟ್ಟಾಗಿ ತೆರೆಯ ಮೇಲೆ ತಂದಿದ್ದಾರೆ. ನೋಡಿ, ಸಾಮಾನ್ಯವಾಗಿ ರಾಜ್ಕುಮಾರ್ ಅವರ ಚಿತ್ರಗಳಲ್ಲಿ ಅಶ್ವಥ್ ಅವರು ಅವರ ತಂದೆಯ ಪಾತ್ರ, ಮಾವನ ಪಾತ್ರ ವಹಿಸ್ತಾರೆ. ಇಲ್ಲಿ ಅವರು ತಂದೆಯ ಪಾತ್ರವನ್ನು ವಹಿಸಿದ್ರೂ ಸಹ ದುಷ್ಟ ತಂದೆಯಾದ್ರಿಂದಾಗಿ ತಂದೆ ಮಗನ ನಡುವೆ ಬಾಂಧವ್ಯ ಇಲ್ಲದೆ ಅವರಿಬ್ಬರೂ ಒಟ್ಟಾಗಿ ಇರುವಂಥ ಸನ್ನಿವೇಶಗಳು ಚಿತ್ರದಲ್ಲಿ ಕಡಿಮೆ. ರಾಜ್ಕುಮಾರ್ ಅವರ ಸಾಕು ತಂದೆಯಾಗಿ ಇಲ್ಲಿ ನಿರಂಜನ್ ಅವರು ಅಭಿನಯಿಸಿದ್ದಾರೆ. ಮಣ್ಣಿನ ಮಗ, ಮೇಯರ್ ಮುತ್ತಣ್ಣ ಮೊದಲಾದ ಚಿತ್ರಗಳಲ್ಲಿ ಅಭಿನಯಿಸಿರುವಂಥ ಒಬ್ಬ ಹಿರಿಯ ಕಲಾವಿದರು. ಅವರಿಗೆ ಜೋಡಿಯಾಗಿ, ಅಂದರೆ ರಾಜ್ಕುಮಾರ್ ಅವರ ಸಾಕು ತಾಯಿಯಾಗಿ ಆದವಾನಿ ಲಕ್ಷ್ಮೀದೇವಿ ಅವರು ಕಾಣಿಸ್ಕೊಂಡಿದ್ದಾರೆ. ರಾಜ್ಕುಮಾರ್ ಹಾಗೂ ಭಾರತಿಯವರ ತಾರಾಗಣದಲ್ಲಿ ಇದಾದ ನಂತರ ತೆರೆಗೆ ಬಂದ ಚಿತ್ರ ಕನ್ನಡ ಚಿತ್ರರಂಗದಲ್ಲಿ ಬಹುದೊಡ್ಡ ಇತಿಹಾಸವನ್ನೇ ನಿರ್ಮಾಣ ಮಾಡಿ ಇವತ್ತಿಗೂ ನ ಭೂತೋ ನ ಭವಿಷ್ಯತಿ ಎನ್ನುವ ರೀತಿಯಲ್ಲಿ ದಾಖಲಾಗಿರುವಂಥ ಒಂದು ಚಿತ್ರ ಬಂಗಾರದ ಮನುಷ್ಯ. ಆ ಚಿತ್ರದ ಕುರಿತಂತೆ ಸಾಕಷ್ಟು ಸಂಚಿಕೆಗಳಲ್ಲಿ ಹಿಂದೆ ಕೂಡ ನಾವು ಮಾತನಾಡಿದ್ದೀವಿ. ಆದರೆ ಈ ಒಂದು ಸರಣಿಯಲ್ಲಿ ಕೂಡ ಆ ಚಿತ್ರವನ್ನು ಕುರಿತಂತೆ ಅಲ್ಲಿ ಹೇಳಲಾಗದಂಥ ಕೆಲವು ವಿಶಿಷ್ಟ ಅಂಶಗಳ ಮೇಲೆ ಬೆಳಕು ಚೆಲ್ಲುವಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.